ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
3,000 ಕೋಟಿ ಪೆರಿಪೆರಿಯಲ್ ರಿಂಗ್ ರೋಡ್ಗೆ, 29,000 ಕೋಟಿ ಪ್ರಾಜೆಕ್ಟು, 3,000 ಕೋಟಿ ಅವರು ಕೊಟ್ಟರು, ದುಡ್ಡು ಕೊಡ್ಲಿಕ್ಕೆ ಏನಿಲ್ಲ, ಕೊಡ್ತಾರೆ. ನೀವೇನ್ ಪೇಪರ್ ವರ್ಕ್ ಮಾಡ್ಕೊಂಡು ಹೋಗಿದ್ದೀರಿ ಅಲ್ಲಿ, ಮ್ಯಾಚಿಂಗ್ ಗ್ರಾಂಟ್ ಎಲ್ಲಿ ಇಟ್ಟಿದ್ದೀರಿ? ರಾಜ್ಯ ಸರ್ಕಾರ ನೀವು ಮ್ಯಾಚಿಂಗ್ ಗ್ರಾಂಟ್ ಇಟ್ಟರೆ ನಿಮ್ಗೆ 3,000 ಕೋಟಿ ತಕ್ಷಣ ಬಿಡುಗಡೆ ಮಾಡ್ಕೊಡ್ತಾರೆ. ನಿಮ್ ದುಡ್ಡು ಎಲ್ಲಿದೆ ರಾಜ್ಯ ಸರ್ಕಾರದ? ಈ 3,000 ಕೋಟಿ ಕೊಟ್ಟರೆ ಅದನ್ನೇ ಯಾಕೆ ತಗೊಂಡೋಗಿ ಇಟ್ಕೊತೀರಿ? ಇನ್ನು 26,000 ಕೋಟಿ ಬೇಕಲ್ಲ ಆ ಪ್ರಾಜೆಕ್ಟ್ಗೆ, ಅದಕ್ಕೆ ಏನ್ ಸಿದ್ಧತೆ ಮಾಡ್ಕೊಂಡಿದ್ದೀರಿ?
ಅನ್ಯಾಯ ಆಗ್ತಿಲ್ಲ ಅಂತ.
ಯಾಕೆ ಅನ್ಯಾಯ ರಾಜ್ಯಕ್ಕೆ ಮಾಡಿಲ್ಲ, ಇಲ್ಲಿಂದ ಅನ್ಯಾಯ ಮಾಡ್ಕೊತಾ ಇದ್ದೀವಿ.
ಸರ್, ಈಗ ನೀವು
ಇರೋ ಪ್ರೋಗ್ರಾಮ್ಗಳನ್ನ ಸರಿಯಾದ ರೀತಿ ನೀವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಿಮ್ಮ ಸಿದ್ಧತೆ ಮಾಡ್ಕೊಳ್ಳದೆ ಬರೀ ದಿನ ಬೈಕ್ ತಿರುಗಿದ್ರೆ ಕೆಲಸ ಆಗುತ್ತಾ? ನಾ ಅದಕ್ಕೆ ಹೇಳಿದ್ದು, ನನಗೂ ಅನುಭವ 2 ಬಾರಿ ಮುಖ್ಯಮಂತ್ರಿಯಾಗಿ ನಾನೇನು ಈ ತರ ಯಾವುದು ನಾನು ಎಷ್ಟೆಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀವಿ. ನಾನು ಮುಖ್ಯಮಂತ್ರಿ 14 ತಿಂಗಳಲ್ಲಿ 25,000 ಕೋಟಿ ರೈತರು ಸಾಲ ಮನ್ನಾ ಮಾಡಿದ್ನಲ್ಲ. ಕೇಂದ್ರ ಸರ್ಕಾರ ಮುಂದೆ ಹೋಗಿ ಅರ್ಜಿ ಹಿಡ್ಕೊಂಡು ನಿಂತಿದ್ದೆ ನಾನು ಪ್ರಧಾನಮಂತ್ರಿಗಳಿಗೆ. ನ್ಯಾಷನಲ್ ಬ್ಯಾಂಕ್ ಸಾಲ ಮಾಡಿದ್ದೆ, ತೀರಿಸಿದ್ರೆ ದುಡ್ಡು ಕೊಡಿ ಅಂತ ಹೋಗಿದ್ದೆ ನಾನು. ನಮ್ಮ ರಾಜ್ಯದ ನಮ್ಮ ಬಜೆಟ್ ನಿಲ್ಲೇ ಹಣ ಕೊಟ್ಟಿಲ್ವ ನಾನು? ಡೆವಲಪ್ಮೆಂಟ್ ವರ್ಕ್ ದುಡ್ಡು ಕೊಟ್ಟಿಲ್ವ ನಾನು? ನಿಮಗೇನಾಗಿದೆ ಮಾಡೋದಕ್ಕೆ? ಬರೀ ಈ ಕತೆ ಹೇಳ್ಕೊಂಡು ಹೋದ್ರೆ ಎಲ್ಲಿಂದ ಕೇಂದ್ರ ಸರ್ಕಾರದ ನೀವು ಕೋಪರೇಷನ್ ತಗೊಳ್ಳೋ ಸಾಧ್ಯ ನೀವು? ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದು.
ಅಲ್ಲ ಸರ್, ಈಗ KARNATAKA ಮುಖ್ಯಮಂತ್ರಿಗಳನ್ನು, ಇಲಾಖೆ ಮಂತ್ರಿಗಳನ್ನ ಭೇಟಿ ಮಾಡೋದು,
ಹೋಗ್ಬೇಕಲ್ವಾ? ಭೇಟಿ ಮಾಡಬಾರ್ದ?
ಅಲ್ಲ, ಭೇಟಿ ಮಾಡೋದು ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ ಸರ್.
ಎಲ್ಲಿ ಭೇಟಿ ಮಾಡಿ?
ಕಳೆದ ಸಾರಿ
ಏನ್ ನೀವು ಒಂದು ಲೆಟರ್ ಅಲ್ಲಿ ಬರೀ ಬರ್ಕೊಂಡು ಹೋದ್ರಾಗತ್ತಾ?
ಪ್ರಧಾನಿ
ಯಾರು ಏನ್ ಪ್ರಧಾನಮಂತ್ರಿನೂ ಹೋಗಿ ಭೇಟಿ ಮಾಡಿದ್ರು ಕಾಟಾಚಾರಕ್ಕೆ. ಪ್ರಿಪರೇಷನ್ ಏನ್ ಮಾಡ್ಕೊಂಡು ಹೋಗಿದ್ದೀರಿ ನೀವು? ಹೋಗಿರೋದು ಎಲ್ಲಿಗೆ? ಫೈನಾನ್ಸ್ ಕಮಿಷನ್ ಅಲ್ಲಿ ನಮಗೆ 3,000 ಕೋಟಿ ಕೊಟ್ಟಿದ್ರು, ಅದು ಬಂದಿಲ್ಲ. 3,000 ಕೋಟಿ ಅಲ್ಲಿ ಯಾವ್ದಕ್ಕೂ ಕೊಟ್ಟಿದ್ರು, ಕೊಡ್ಲಿಲ್ಲ. ಇಷ್ಟೇ ತಾನೇ ನೀವು ಹೇಳಿರೋದು. ಅದಕ್ಕೆ ಈ 3,000 ಕೋಟಿ ಏನ್ ಫೈನಾನ್ಸ್ ನಲ್ಲಿ ಅಲಾಟ್ ಮಾಡಿದ್ದಾರೆ ಪೆರಿಫೆರಲ್ ರಿಂಗ್ ರೋಡ್ಗೆ, ಅದಕ್ಕೆ ನಿಮ್ಮಿಂದ ಕಾರ್ಯಕ್ರಮ ಏನ್ ಸಿದ್ಧ ಮಾಡಿ ನಿಮ್ದು ಮ್ಯಾಚಿಂಗ್ ಗ್ರಾಂಟ್ ಎಲ್ಲಿದ್ರೆ ಹೋಗಿ ಹೇಳ್ಬೇಕಲ್ಲ, ಇದು ಕೊಡಿ ನಮಗೆ ಅಂತ ಹೇಳಿ. ನಿಮ್ಮ ಹತ್ರ ಪ್ರೋಗ್ರಾಮೇ ಇಲ್ಲ.
ಸರ್, ಈಗ ಸರ್, ಈಗ ನೀವು
ಅಪ್ಪರ್ ಭದ್ರಾದನು 5,300 ಕೋಟಿ ಇವತ್ತು ಹಣ ಬಿಡುಗಡೆ ಮಾಡ್ತಾರೆ. ಆದ್ರೆ ಅಲ್ಲಿ ಏನ್ ಸಮಸ್ಯೆಗಳಿದೆ ಇವತ್ತು ಬಂದು ಚರ್ಚೆ ಮಾಡಬೇಕಲ್ಲ. ಈಗ ನಾನು ಕೇಂದ್ರದಲ್ಲಿ ಮಂತ್ರಿ ಇದ್ದೇನೆ, ಬೀದಿಲಿ ತಮಟೆ ಹೊಡ್ಕೊಂಡು ಹೋಗ್ತಿರಲ್ಲ, ತಮಟೆ ಹೊಡೆಯೋದು ಸ್ವಲ್ಪ ದಿವಸ ನಿಲ್ಲಿಸಿ ಏನೇನ್ ಆಗಬೇಕು ಅನ್ನೋ ಪ್ಲಾನಿಂಗ್ ನೀವೇನ್ ಮಾಡ್ಕೊಂಡಿದ್ದೀರಿ, ನಿಮ್ ಬಜೆಟ್ ಅಲ್ಲಿ ನೀವೆಷ್ಟು ದುಡ್ಡು ಇಟ್ಟಿದ್ದೀರಿ, ಇದೆಲ್ಲವನ್ನ ತಂದು ನಮ್ಮ ಮುಂದೆ ಬಂದ್ರೆ ಅವ್ರ ಪರವಾಗಿ ನಾನೇ ನಿಂತ್ಕೊಂತೇನೆ. ಇಲ್ಲಿ ಕುಮಾರಸ್ವಾಮಿ KARNATAKA ಕ್ಕೆ ಬರಬಾರದು ಅಂತೀನಿ, ಮಂತ್ರಿಗಳು ಯಾರು ಭೇಟಿ ಮಾಡಬಾರ್ದು ಕುಮಾರಸ್ವಾಮಿನ ಅಂತೀನಿ, ಕುಮಾರಸ್ವಾಮಿ ಯಾವ ಮಂತ್ರಿಗಳನ್ನ ಕರಿಬಾರ್ದು ಅಂತೀನಿ ಮೀಟಿಂಗಿಗೆ. ಈ ರೀತಿ ಕೆಲಸ ಮಾಡೋದ್ರಿಂದ ನಿಮ್ಗೆ ದುಡ್ಡು ಬರುತ್ತಾ? ತಪ್ಪು ಇಟ್ಕೊಂಡಿದ್ದೀರಿ. ಆಯ್ತು, ಮೇಕೆದಾಟು ಒಬ್ಬೊಬ್ಬರು ಕೇಳಿ ಉತ್ತರ ಕೊಡ್ತೀನಿ.
ಸರ್ವಪಕ್ಷ ಸಭೆಯಲ್ಲಿ ಸರ್, ಈಗ ಸರ್ವಪಕ್ಷ ಸಭೆಯಲ್ಲಿ ನೀವು ಈ ವಿಚಾರನ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಲ್ವಾ?
ಯಾರು ಯಾವ್ದನ್ನ ನಾನು ಮಾತಾಡಿದ್ದೀನಪ್ಪ.
ಅದೇ ಈಗ ಇಂಥವೆಲ್ಲ ನೀವು ಬರೀ ಅರ್ಜಿ ಇಟ್ಕೊಂಬಂದ್ರೆ ಆಗಲ್ಲ, ಅರ್ಜಿ ಇಟ್ಕೊಂಬಂದ್ರೆ
ಪೆರಿಫೆರಿಯಲ್ ರಿಂಗ್ ರೋಡ್ ಸಭೆಯಲ್ಲಿ ಇವರೆಲ್ಲರೂ ಇದ್ರಲ್ಲ, ಅವರಿಗೆ ಕೇಳಿದ್ದೀನಿ, ಎಲ್ಲಿದೆ 3,000 ಕೋಟಿ ಹೇಳ್ತಾ ಇದ್ದೀರಿ, ನೀವೇನ್ ಇಟ್ಟಿದ್ದೀರಿ, ನಿಮ್ ಪ್ರೋಗ್ರಾಮ್ ಏನ್ ಮಾಡ್ಕೊಂಡಿದ್ದೀರಿ ಅದಕ್ಕೆ? ಮುಖ ಮುಖಕ್ಕೆ ಕೇಳಿದ್ದೀನಿ. ಅಷ್ಟು ಬೇಡಿ. ಇವತ್ತು ನಾನು ಅಲ್ಲಿ ಮಂತ್ರಿಯಾಗಿ ಆ QSC ಕಾರ್ಖಾನೆಗೆ ನಾನು ಕೊಟ್ಟಿರೋದೆಲ್ಲ ಭೂಮಿ, ಫಾರೆಸ್ಟ್ ಲ್ಯಾಂಡ್, ಇದನ್ನ ಮೈನಿಂಗ್ ಜಾಗನ 2017ರಲ್ಲಿ ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಜಾಗ ಅಲಾಟ್ ಮಾಡಿರೋದು. ನಾನು ಕೊಟ್ಟಿದ್ದೀವಿ ಅಂತ ಯಾರೋ ಹಿರೇಮಠ ಚಿನ್ನ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ಬಂದು ಅದೆಂತದು ಮೈನಿಂಗ್ ಪರ್ಮಿಷನ್ ಕೊಡ್ಬಿಟ್ಟ ಅವನೇ ಕಾನೂನು ಬಾಹಿರ. ನನಗೆ ಅದಕ್ಕೆ ಸಂಬಂಧವೇ ಇಲ್ಲ. ನನಗೆ ನಾನು ಫೈಲ್ ಕ್ಲಿಯರ್ ಮಾಡಿದ್ದು 2,770 ಕೋಟಿ ಹಣ ಆ ಕಾರ್ಖಾನೆ ಏನಿದೆ ಇವತ್ತು ಅಲ್ಲಿ ಸಾವಿರಾರು ಕೆಲಸಗಾರರಿದ್ದಾರೆ. ಇವತ್ತು ಆ ಕಾರ್ಖಾನೆಗೆ ಮುಂದುವರಿದೆ ಹೋದ್ರೆ ವರ್ಷಕ್ಕೆ 124 ಕೋಟಿ ಲಾಸು ಮುಚ್ಚುತ್ತೆ ಕಾರ್ಖಾನೆ. ಅದಕ್ಕೆ 1,700 ಕೋಟಿ ಹಣವನ್ನ ಕೊಡ್ತಕ್ಕಂಥದ್ದಕ್ಕೆ ಸೈನ್ ಹಾಕಿದ್ದಷ್ಟೇ ನಾನು. ಇದೆಲ್ಲ ಹಿಂದೆನೆ ಗೆಜೆಟ್ ನೋಟಿಫಿಕೇಶನ್ ಎಲ್ಲ ಮಾಡ್ಕೊಂಡು ರಾಜ್ಯ ಸರ್ಕಾರಕ್ಕೆ 500 ಕೋಟಿ ದುಡ್ಡು ಕಟ್ಟವ್ರೆ ಕಾರ್ಖಾನೆಯವರು, ಕುದುರೆಮುಖದವರು. ಈಗ ಅದಕ್ಕೊಂದು ನೋಟಿಸು, ಕುಮಾರಸ್ವಾಮಿ ಸೈನ್ ಹಾಕಿದ್ರೆ ಕೆಲಸ ಆಗೋದು ಬೇಡ, ಇದರಿಂದ ನೀವು ಅಭಿವೃದ್ಧಿ ನೋಡ್ತೀರಾ, ಮಾಡೋ ಸಾಧ್ಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.